ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Vanitha Jayanth. ಇವತ್ತು ಹಾಗಲಕಾಯಿ ಗೊಜ್ಜು ಹೇಗೆ ಮಾಡೋದು, ನಾನು ಯಾವ ರೀತಿ ಮಾಡ್ತೀನಿ, ಟ್ರೆಡಿಷನಲ್ ಅಡುಗೆ ಇದು. ತುಂಬ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಓಕೆ, ಬನ್ನಿ ತೋರಿಸ್ತೀನಿ. ನೋಡಿ, ಮೊದಲಿಗೆ ಸ್ಟವ್ ಮೇಲೆ ಪಾತ್ರೆ ಇಟ್ಟಿದ್ದೀನಿ. ಹಾಗಲಕಾಯಿ ಗೊಜ್ಜು ನೋಡಿ, ಇಂಗ್ರೀಡಿಯೆಂಟ್ಸು ಒಂದು ಸಲ ಹೇಳ್ತೀನಿ. ಈಗ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಹಾಕೋಣ. ನೋಡಿ, ಪಾತ್ರೆ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಇದಕ್ಕೆ ಎಣ್ಣೆ ಮುಂದೆ ಇರಬೇಕು ಒಂಚೂರು. ನೋಡಿ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಓಕೆ, ಇಂಗು ಇಷ್ಟ ಇರೋರು ಇಂಗು ಹಾಕ್ಕೊಳ್ಳಿ. ನಮ್ಮ ಮನೆಯವ್ರಿಗೆ ಇಂಗು ಇಷ್ಟ ಇಲ್ಲ ಅಷ್ಟು, ಅದರಿಂದ ನಾನು ಇಂಗು ಹಾಕೋಕ್ಕೋಗಲ್ಲ. ಸಾಸಿವೆ ಹಿಟ್ಟು ಸಿಡಿತಾ ಇದ್ದಂಗೆ ನಾನು ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಬೇಕಾದವರು ಒಣಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಒಂದು ಈರುಳ್ಳಿ ಅರ್ಧ ಬೆಂದ ಮೇಲೆ ನಾನು ಈ ಹಾಗಲಕಾಯಿ ಹಾಕ್ತೀನಿ. ಓಕೆ, ಈ ನಾನ್ ಸ್ಟಿಕ್ ತವ, ನಾನ್ ಸ್ಟಿಕ್ಕು ಎಲ್ಲ ಪಾತ್ರೆ ಎಲ್ಲ ಯೂಸ್ ಮಾಡೋಕ್ಕೆ ಬೇಜಾರಾಗ್ತಾಯಿದೆ ಇವಾಗ. ಅದರಿಂದ ನಾನು ಸ್ಟೀಲ್ ಪಾತ್ರೆಯಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಸ್ಯಾಂಡ್ವಿಚ್ ಬಾಟಮು, ಇದೇನು ಸಿಹಿಯಲ್ಲ, ಅದರಿಂದ ಇದೇ ಇಟ್ಟಿದ್ದೀನಿ ಇವತ್ತು. ಈರುಳ್ಳಿ ಫ್ರೈ ಆಗಲಿ ಒಂದು ಅರ್ಧ, ಅಲ್ಲಿವರೆಗೂ ಮಸಾಲೆ ಏನು ಅಂತ ತೋರಿಸ್ತೀನಿ. ನೋಡಿ, ರುಬ್ಕೊಳ್ಳೋಕ್ಕೆ ತೆಂಗಿನಕಾಯಿ ಸ್ವಲ್ಪ ಒಂದು ಚಿಕ್ಕ ಹೋಳಲ್ಲಿ ನಾನು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದು 2-3 ಹಾಗಲಕಾಯಿ ಇದೆ, ಚಿಕ್ಕ ಚಿಕ್ಕದಾಗಿರೋದು 3 ಹಾಗಲಕಾಯಿ ತೊಗೊಂಡಿದ್ದೀನಿ. ಈ ರುಬ್ಕೊಳ್ಳೋಕ್ಕೆ ತೆಂಗಿನಕಾಯಿ ಒಂದು ಕಾಲು ವಾಸಿ, ಕಾಲು ಹೋಳು, ಒಂದಿಷ್ಟು ದಪ್ಪ ಹೋಳಲ್ಲಿ ಕಾಲು ವಾಸಿ, ಜಾಸ್ತಿ ತೊಗೋಬೇಡಿ. ಒಂದು ಚಿಕ್ಕ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು. ಹುಣಸೆಹಣ್ಣು ನಿಮ್ಗೆ ಹುಳಿ ಜಾಸ್ತಿ ಬೇಕಾದರೆ ಹುಳಿ ತೊಗೊಳ್ಳಿ, ಯಾಕಂದರೆ ನಾನು ಟೊಮೊಟೊನೂ ತೊಗೊಂಡಿರೋದ್ರಿಂದ ಹುಳಿ ಕಮ್ಮಿನೇ, ಹುಣಸೆಹಣ್ಣು ಸ್ವಲ್ಪ ಕಮ್ಮಿನೇ ತೊಗೊಂಡಿದ್ದೀನಿ. ಆಮೇಲೆ ಲಾಸ್ಟಲ್ಲಿ ಬೆಲ್ಲ ಹಾಕಬೇಕು. ನಾನು ಬೆಲ್ಲ ತೋರಿಸ್ತೀನಿ ಹಾಕೋದು. ಫಸ್ಟು ತೆಂಗಿನಕಾಯಿನ ಪೌಡ್ರ್ ಮಾಡಿಕೊಂಡು ಈರುಳ್ಳಿ ಹಾಕ್ಬಿಟ್ಟು ಬೆಳ್ಳುಳ್ಳಿ, ಹುಣಸೆಹಣ್ಣು ಮತ್ತು ಸಾಂಬಾರು ಪುಡಿ. ನಿಮ್ಮ ಮನೆಯಲ್ಲಿ ಯಾವ ಸಾಂಬಾರು ಪುಡಿ ಯೂಸ್ ಮಾಡ್ತೀರಾ ಆ ಸಾಂಬಾರು ಪುಡಿ ಹಾಕೋಣ. ಇದನ್ನಿಷ್ಟು ರುಬ್ಕೊಂಬರೋಣ. ಈರುಳ್ಳಿ ಅಷ್ಟರೊಳಗೆ ಕೆಂಪಗೆ ಬೇಯ್ತಾ ಇರಲಿ. ಅದಾದಮೇಲೆ ಹಾಗಲಕಾಯಿ ಹಾಕಬೇಕು. ಓಕೆ, ಈಗ ಇಷ್ಟು ರುಬ್ಕೊಂಬರೋಣ. ನೋಡಿ, ಈರುಳ್ಳಿ ಈಗ ಒಂದು ಅರ್ಧ ಬೆಂದಿದೆ ಈರುಳ್ಳಿ. ಈ ಟೈಮ್ನಲ್ಲಿ ನಾವು ಹಾಗಲಕಾಯಿ ಹಾಕ್ಕೊಳ್ಳೋಣ.
ಹಾಗಲಕಾಯಿ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಹುರಿಬೇಕು. ನೀವು ಹಾಗಲಕಾಯಿ ಹುರಿಯೋದ್ರಲ್ಲೇ ಗೊಜ್ಜು ಚೆನ್ನಾಗಿರೋದು. ಹಸಸಿ ಇರಬಾರ್ದು, ಹಾಗಲಕಾಯಿ ಚೆನ್ನಾಗಿ ಫ್ರೈ ಆಗಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೋಣ. ಈಗ ಉರಿ ಸ್ವಲ್ಪ ಸಣ್ಣ ಮಾಡ್ಕೊಳ್ಳೋಣ, ಸಿಮ್ಮಲ್ಲಿದ್ದರೆ ಪರವಾಗಿಲ್ಲ. ಚೆನ್ನಾಗಿ ಹುರಿಬೇಕು. ಈ ಎಣ್ಣೆಲೇ ಹಾಗಲಕಾಯಿ ಒಂದು ಅರ್ಧ ಬಾಡೋಗ್ಬೇಕದು. ಓಕೆ, ನೀವು ಈರುಳ್ಳಿ ಇದಕ್ಕೆ ಎಷ್ಟು ಹಾಕ್ತೀರೋ ಅಷ್ಟು ಚೆನ್ನಾಗಿರುತ್ತೆ. ಚೆನ್ನಾಗಿ ಬಾಡಲಿ, ಚೆನ್ನಾಗಿ ಹಸಿ ಸ್ಮೆಲ್ ಹೋಗಬೇಕು. ಮತ್ತು ಒಂದು ಅರ್ಧ 60% 70% ಎಣ್ಣೆಲೇ ಬೆಂದೋಗಬೇಕು. ಸ್ವಲ್ಪ ಉರಿ ಕಮ್ಮಿ ಮಾಡ್ಕೊಳ್ಳಿ, ನಿಧಾನಕ್ಕೆ ಬೇಯುತ್ತೆ. ಅಷ್ಟರೊಳಗೆ ಮಸಾಲೆ ರುಬ್ಕೊಂಬರೋಣ. ನೋಡಿ ಹಾಗಲಕಾಯಿ ನೋಡಿ ಯಾವ ರೀತಿ ಆಗಿದೆ ಈಗ ನೋಡಿದ್ರಾ? ಇದರಲ್ಲೇ ಒಂದು 60% ಹಾಗಲಕಾಯಿ ಎಣ್ಣೆಲೇ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಎಣ್ಣೆ ಮುಂದೆ ಹಾಕೋಬೇಕು ಇದಕ್ಕೆ. ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೀವೊಂದೆರಡು ದಿವಸ ಇಟ್ಕೊಂಡು ತಿನ್ಬೋದು. ನೋಡಿ, ಇದನ್ನು ರುಬ್ಬಿರೋಂಥ ಮಸಾಲೆನ ಹಾಕೋಣ ಈಗ. ಈಗ ಸ್ವಲ್ಪ ಚೆನ್ನಾಗಿ ಹುರಿಬೇಕು ಇದು ಮಸಾಲೆ, ಯಾಕಂದರೆ ನಾವು ಹಸಿದೆ ತೆಂಗಿನಕಾಯಿ ಈರುಳ್ಳಿ ಎಲ್ಲ ಹಸಿದೆ ಹಾಕಿದ್ದೀವಲ್ಲ, ಹುರಿದಾಕಿಲ್ಲ. ಅದಕ್ಕೆ ಸ್ವಲ್ಪ ಎಣ್ಣೆಲೆ ಇದನ್ನು ಚೆನ್ನಾಗಿ ಹುರಿಬೇಕು. ಈ ಮಸಾಲೆ ಗಮ್ಮನ್ನ ವಾಸನೆ ಬರಬೇಕಲ್ಲ, ಆ ಘಮ ಬಂದಮೇಲೆ ನಾವು ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋಣ. ಈಗ ಒಂಚೂರು ಫ್ರೈ ಮಾಡೋಣ. ಉಪ್ಪು ಹಾಕ್ತೀನಿ ಈ ಟೈಮ್ನಲ್ಲಿ. ಹುಳಿ, ಖಾರ, ಉಪ್ಪು ಎಲ್ಲ ಬೇಯಬೇಕು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಬೆಲ್ಲ ಹಾಕೋಣ ಲಾಸ್ಟಲ್ಲಿ. ಇದನ್ನು ಹಾಗೆ ತಿನ್ನೋರು ಹಾಗೆ ತಿನ್ಬೋದು, ಇಲ್ಲ ನಾವು ಸ್ವಲ್ಪ ಬೆಲ್ಲ ನಮ್ಗೆ ಸ್ವೀಟ್ನೆಸ್ ಬೇಕು ಅಂದರೆ ಶುಗರ್ ಪೇಷಂಟ್ಗಳಿಗೆಲ್ಲ ಹೀಗೆ ಚೆನ್ನಾಗಿರುತ್ತೆ. ಸ್ವಲ್ಪ ಬೆಲ್ಲ ಯೂಸ್ ಮಾಡಿದ್ರು ಏನೂ ಆಗಲ್ಲ. ಹಾಗೆ ತಿನ್ನೋರು ಹಾಗೆ ತಿನ್ಬೋದು. ಬೆಲ್ಲ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಸೇಮ್ ಇದ್ರಲ್ಲಿ ತಿಂತಾಯಿದ್ರೆ ಪುಳಿಯೋಗರೆ ಅನ್ನ ತಿಂದಂಗೆ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಂಥರ ಸ್ವೀಟ್ನೆಸ್ಸು, ಹುಳಿ, ಖಾರ ಎಲ್ಲ ಮಿಕ್ಸ್ ಆಗಿರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಮತ್ತೆ ತುಪ್ಪದಲ್ಲಿ ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ತಾರೆ, ತುಂಬ ಚೆನ್ನಾಗಿರುತ್ತೆ ಅದೂ. ಆ ಥರನೂ ಮಾಡ್ಕೋಬೋದು ನೀವು. ನಾನಿವತ್ತು ಇಷ್ಟೇ ಮಾಡ್ತಿದ್ದೀನಿ. ಸ್ವಲ್ಪ ಫ್ರೈ ಮಾಡೋಣ. ಖಾರ ಮಸಾಲೆ ಎಲ್ಲ ಫ್ರೈ ಮಾಡಿದ್ಮೇಲೆ ಇನ್ನೊಂದು ಸ್ವಲ್ಪ ಹುರಿಬೇಕು. ಮಸಾಲೆ ಯಾವಾಗಲೂ ಫ್ರೈ ಮಾಡಿದಾಗಲೇ ಸಾರುಗಳು ಚೆನ್ನಾಗಾಗೋದು. ಈಗ ನೋಡಿ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ. ನೋಡಿ ಈ ಥರ ಗಟ್ಟಿಯಾಗಿದೆ ಮಸಾಲೆ. ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ನಮಗೆ ಎಷ್ಟು ನೀರು ಬೇಕೋ ಅಷ್ಟು, ಸ್ವಲ್ಪ ತುಂಬ ನೀರಂಗಿರಬಾರ್ದು ಇದು ಗೊಜ್ಜು.
ಈಗ ಮಸಾಲೆ ಆಲ್ರೆಡಿ ನಾವು ಚೆನ್ನಾಗಿ ಕುದಿಸಿರೋದ್ರಿಂದ ಇನ್ನೊಂದು 10 ನಿಮಿಷ ಬೆಂದರೆ ಸಾಕು. ನೋಡಿ, ಈ ಟೈಮ್ನಲ್ಲಿ ನಾನು ಬೆಲ್ಲ ಹಾಕ್ತೀನಿ. ಇದು ಆರ್ಗ್ಯಾನಿಕ್ ಬೆಲ್ಲ, ಅದಕ್ಕೆ ಕಪ್ಪಗಿದೆ. ಬೆಲ್ಲ ಹಾಕೋಣ. ಸ್ವಲ್ಪ ಚೆನ್ನಾಗಿ ಕುದೀಲಿ. ಸಣ್ಣ ಉರಿಲೇ ಇಟ್ಬಿಟ್ಟು ಒಂದು ಸ್ವಲ್ಪ ಕುದಿ ಬರೋವರೆಗೂ ಬೇಯಿಸೋಣ. ನೋಡಿ, ಈಗ ಆಗಿದೆ. ನೋಡಿ, ಈ ಥರ ಇಷ್ಟು ಗಟ್ಟಿ ಇದ್ದರೆ ಸಾಕು. ತುಂಬ ನೀರಂಗೂ ಇರಬಾರ್ದು, ಇಷ್ಟು ಗಟ್ಟಿ ಇದ್ದರೆ ಸಾಕು. ಓಕೆ, ತುಂಬ ಚೆನ್ನಾಗಿರುತ್ತೆ. ಇದೊಂದು ಸಲ ಮಾಡ್ಕೊಳ್ಳಿ. ದೋಸೆ, ಚಪಾತಿ, ಅನ್ನ, ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ಹುಚ್ಚೆಳ್ಳೆಣ್ಣೆ ಯೂಸ್ ಮಾಡೋರು ಹುಚ್ಚೆಳ್ಳೆಣ್ಣೆಯೂ ಯೂಸ್ ಮಾಡ್ಬೋದು. ಈಗಂತೂ ಥಂಡಿ ಸೀಸನ್ ಇರೋದ್ರಿಂದ ಹುಚ್ಚೆಳ್ಳೆಣ್ಣೆ ಗಾಣದ್ದು ತೊಗೊಳ್ಳಿ, ತುಂಬ ಒಳ್ಳೆಯದು. ಈ ಥರದಕ್ಕೆಲ್ಲ ಬೇಳೆ ಸಾರಿಗೆ, ಈ ಥರ ಹುಳಿ ಸಾರುಗಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡು ಕಫ ಇರೋರು ಹುಚ್ಚೆಳ್ಳೆಣ್ಣೆ ಹಾಕ್ಕೊಂಡ್ರೆ ಒಳ್ಳೆಯದು. ಓಕೆ, ನಾನಿವಾಗ ಡಿಶ್ ಔಟ್ ಮಾಡಿ ತೋರಿಸ್ತೀನಿ. ನೋಡಿದ್ರಾ ಎಷ್ಟು ಚೆನ್ನಾಗಿದೆ ನೋಡಿ. ಈ ಹದ ಇದ್ದರೆ ಸಾಕು. ನೋಡಿ, ಇಲ್ಲಿ ಈ ಥರ ಇದ್ದರೆ ಸಾಕು. ಅನ್ನಕ್ಕೆಲ್ಲ ಸೂಪರಾಗಿರುತ್ತೆ ನಿಮಗೆ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಹಾಗಲಕಾಯಿ ತಿಂದೇ ಇದ್ದವರು ಆರಾಮಾಗಿ ತಿನ್ಬೋದು. ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಸಲ ಮಾಡ್ಕೊಳ್ಳಿ. ಮಾಡಿಕೊಂಡು ಹೇಗಿತ್ತು ಅಂತ ಒಂದು ಕಮೆಂಟ್ ಹಾಕಿ. ಇದೆಲ್ಲ ಟ್ರೆಡಿಷ್ನಲ್ ಅಡುಗೆಗಳು, ನಮ್ಮ ಮನೇಲಿ ಆಗಿನ ಕಾಲದಲ್ಲಿ ಮಾಡ್ತಾ ಇದ್ದವರು ಇದೆಲ್ಲ ಅಡುಗೆಗಳೆಲ್ಲ ತುಂಬ ಟೇಸ್ಟಾಗಿರುತ್ತೆ. ಚಪಾತಿ, ಅನ್ನ, ಬಿಸಿ ಅನ್ನಕ್ಕೆ ತುಪ್ಪ ಅಥವಾ ಹುಚ್ಚೆಳ್ಳೆಣ್ಣೆ ಹಾಕ್ಕೊಂಡು ಊಟ ಮಾಡಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ ಅಂತ ಹೇಳ್ತಾ ಹರಿ ಓಂ, ಜೈ ಭಾರತ್ ಮಾತಾ.